ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಆರಾಮಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಷಯದಲ್ಲಿ ನಾನು ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ನನ್ನ ವಾಯ್ಸಲ್ಲಿ ಸ್ವಲ್ಪ ನಿಮಗೆ ವ್ಯತ್ಯಾಸ ಕಂಡು ಬರ್ಬೋದು. ಆದ್ರೂ ಆದಷ್ಟು ನಿಮಗೆ ಕ್ಲಿಯರಾಗಿ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಷಯದಲ್ಲಿ ರೈತರಿಗೆ ತುಂಬ ಉಪಯುಕ್ತವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ರೈತರಿಗೆ ಅಂದರೆ ಯಾರು ಕೂಲಿ ಕೆಲಸ ಮಾಡ್ತಾರೋ, ಯಾರು ಒಂದು ತೋಟದಲ್ಲಿ ಇನ್ನು ಮುಂದೆ ಎಲ್ಲ ತೋಟದಲ್ಲೂ ಕಾಫಿ ಹಣ್ಣು ಕುಯ್ದು ಮುಗಿತಾ ಬಂತು, ಇನ್ನು ಮುಂದೆ ಅವರೆಲ್ಲ ಮರಗಳನ್ನು ಕಡಿಬೇಕು, ಮರಗಳ ಕೆಲಸ ಮಾಡಬೇಕು ಅಂಥವರಿಗೆ ಇದು ಉಪಯುಕ್ತವಾದ ಮಾಹಿತಿ. ಮರಗಳನ್ನು ಹತ್ತಿ ಕಡಿಯೋದ್ರಿಂದ ತುಂಬ ಅಪಾಯಗಳು ಇದೆ. ಅದರಿಂದ ನಾವು ತುಂಬ ಜಾಗೃತೆಯಿಂದನೂ ಇರಬೇಕು. ಇನ್ನು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನೋಡಿ ಮರಗಳನ್ನು ಕಡಿತಾ ಇರ್ತಾರೆ, ಹಾಗೆಯೇ ಸೌದೆಗಳು ಮಾಡ್ತಾ ಇರ್ತಾರೆ. ಇದರಿಂದ ಜನಗಳು ದಿನದಿಂದ ದಿನಕ್ಕೆ ಅದರಿಂದ ನಿಮಗೆ ಗೊತ್ತಿರ್ಬೋದು ತುಂಬ ಅಪಾಯಗಳಾಗ್ತಾ ಇರುತ್ತೆ. ಮರದಿಂದ ಬಿದ್ದಿದ್ದಾರೆ, ಹಾಗಾಯಿತು ಹೀಗಾಯಿತು ಅಂತ ನಾವು ನ್ಯೂಸ್ಗಳಲ್ಲೆಲ್ಲ ಈ ಹಿಂದೆಯಿಂದ ತುಂಬ ಸರಿ ನೋಡಿದ್ದೀವಿ, ಕೇಳಿದ್ದೀವಿ. ಹಾಗಾಗಿ ಈ ವಿಡಿಯೋದಿಂದ ನಿಮಗೆ ನನಗೆ ಗೊತ್ತಿರೋ ಮಾಹಿತಿಯಿಂದ ನಿಮಗೆ ಏನಾದರೂ ಉಪಯೋಗ ಆಗುತ್ತೇನೋ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಫುಲ್ಲಾಗಿ ನೋಡಿದ್ರೆ ನಾನು ಏನು ವಿಷಯ ಹೇಳ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನ್ನ ವಿಡಿಯೋದಲ್ಲಿ ಇವತ್ತಿನ ವಿಷಯ ಏನಂತ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನಿಮಗೆ ಅದರಿಂದ ಉಪಯೋಗ ಆಗಬಹುದು. ನನಗೆ ಗೊತ್ತಿರೋ ಮಟ್ಟಿಗೆ ಈ ವಿಡಿಯೋದಲ್ಲಿ ಏನು ವಿಷಯ ಇದೆ ಅಂತ ನಾನು ತಿಳಿಸಿಕೊಡ್ತೀನಿ. ಇವಾಗ ತುಂಬ ಕಡೆ ಅಪಾಯಗಳು ಹೆಚ್ಚಾಗ್ತಾ ಇದೆ. ಇನ್ನೇನು ಇನ್ನೂ ಒಂದು ಹದಿನೈದು ದಿನ ಬಿಟ್ಟರೆ ಸಾಕು, ಎಲ್ಲ ಕಡೆ ಮರಗಸಿ ಸ್ಟಾರ್ಟ್ ಮಾಡ್ತಾರೆ. ಕಾಫಿ ಹಣ್ಣು ಮುಗೀತು ಅಂದರೆ ಇನ್ನು ಮರಗಸಿ ಕಡಿಯುವುದು. ಹಾಗಾಗಿ ನಾನು ಅದಕ್ಕೆ ಏನು ಉಪಯೋಗ ಬೇಕು ಅಂತ ಹೇಳ್ತಾ ಇದ್ದೀನಿ. ಯಾರೇ ಆದರೂ ಮರ ಹತ್ತುವರು ತುಂಬ ಜಾಗೃತೆಯಿಂದ ಇರಿ. ಹಾಗೆಯೇ ನಿಮ್ಮ ಸುರಕ್ಷತೆಗೆ ಒಂದು ಕೇರ್ ಸುರಕ್ಷಾ ಅಂತ ಒಂದು ಇನ್ಸುರೆನ್ಸ್ ಇದೆ. ಇದು ಇನ್ನೊಮ್ಮೆ ಹೇಳ್ತೀನಿ, ಕೇರ್ ಸುರಕ್ಷಾ ಅಂತ ಇನ್ಸುರೆನ್ಸ್ ಇದೆ. ವರ್ಷಕ್ಕೆ ತೊಂಬತ್ತ ನಾಲ್ಕು ರೂಪಾಯಿ ಕಟ್ಟಬೇಕು. ಯಾರು ಮರ ಹತ್ತು ಕಡಿತೀರಲ್ವ ಅವರು ಕೇರ್ ಸುರಕ್ಷಾ ಅಂತ ಹೇಳಿಬಿಟ್ಟು ಒಂದು ಇನ್ಸುರೆನ್ಸ್ ಇದೆ. ನೀವು ಹೆಚ್ಚಿನ ಅಮೌಂಟ್ ಏನಿಲ್ಲ ಇದು ಕಟ್ಟೋದಕ್ಕೆ, ವರ್ಷಕ್ಕೆ ತೊಂಬತ್ತ ನಾಲ್ಕು ರೂಪಾಯಿನ ನೀವು ಕಟ್ಟಬೇಕು. ಎಷ್ಟು ಹೇಳಿ? ತೊಂಬತ್ತ ನಾಲ್ಕು ರೂಪಾಯಿ ನೀವು ಕಟ್ಟಬೇಕು. ಹಾಗೆ ಇದಕ್ಕೆ ಗೌರ್ಮೆಂಟು ಮುನ್ನೂರ ನಲವತ್ತ ಐದು ರೂಪಾಯಿ ಕಟ್ಟುತ್ತೆ. ನೀವು ತೊಂಬತ್ತ ನಾಲ್ಕು ರೂಪಾಯಿ ಕಟ್ಟಿದ್ರೆ ಗೌರ್ಮೆಂಟು ಮುನ್ನೂರ ನಲವತ್ತ ಒಂಬತ್ತು ರೂಪಾಯಿ ಕಟ್ಟುತ್ತೆ. ಇದರಿಂದ ನಿಮಗೆ ಮುಂದೆ ಏನಾದರೂ ಒಂದು ಅಪಾಯ ಆದರೆ ನಿಮಗೆ ಇನ್ಸುರೆನ್ಸಿಂದ ದುಡ್ಡು ಬರುತ್ತೆ. ಇವಾಗ ಮರ ಹತ್ತಿ ಕಡಿಯುವಾಗ ಕೆಳಗಡೆ ಬಿದ್ರಿ ಅಂತ ಇಟ್ಕೊಳ್ಳಿ, ಯಾರಿಗೂ ಹಾಗೆ ಆಗೋದು ಬೇಡ, ನಾನು ನಿಮ್ಮ ಸುರಕ್ಷತೆಗೆ ಹೇಳ್ತಾ ಇರೋದು. ಆದರೆ ಅಕಸ್ಮಾತ್ ಆ ಥರ ಏನಾದ್ರು ಆಯಿತು ಅಂದರೆ ಕೈ ಅಥವಾ ಕಾಲು ಏನಾದರೂ ಮುರಿದು ಹೋದರೆ ನಿಮಗೆ ಎರಡೂವರೆ ಲಕ್ಷ ರೂಪಾಯಿ ಇನ್ಸುರೆನ್ಸು ಬರುತ್ತೆ. ಅದರಿಂದ ನಿಮಗೆ ಉಪಯೋಗ ಆಗುತ್ತೆ. ಹಾಗೆಯೇ ಏನಾದರೂ ಅಕಸ್ಮಾತ್ತಾಗಿ ಮರಣ ಹೊಂದಿದ್ರೆ ನಿಮಗೆ ಐದು ಲಕ್ಷ ರೂಪಾಯಿ ಸಿಗುತ್ತೆ. ಅದು ನಿಮ್ಮ ಕುಟುಂಬಕ್ಕೆ ಬಂದು ಸೇರುತ್ತೆ. ಇದರಿಂದ ನಿಮ್ಮ ಕುಟುಂಬ ಸುಧಾರಿಸ್ಕೋಬಹುದೇನೋ ಅನ್ನೋ ನನ್ನ ಒಂದು ಅಭಿಪ್ರಾಯ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ಕುಟುಂಬಕ್ಕೆ ಇದರಿಂದ ಒಳ್ಳೆಯದಾಗ್ಬೋದು. ಯಾರು ಈ ಕೇರ್ನ ಮಾಡಲ್ಲ, ದಯವಿಟ್ಟು ಮಾಡಿ, ನಿಮಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದ್ರದ್ದು ಅರ್ಜಿ ಎಲ್ಲಿ ಸಿಗುತ್ತೆ ಅಂದರೆ ನಿಮ್ಮ ನಿಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಇದ್ರದ್ದು ಅರ್ಜಿ ಸಿಗುತ್ತೆ. ಹಿಂದೆ ಹೋಗಿ ನೀವು ಆ ತೋಟಗಾರಿಕೆ ಇಲಾಖೆಯಲ್ಲಿ ಈ ಅರ್ಜಿಗಳನ್ನು ತಗೊಂಡು ನೀವು ಭರ್ತಿ ಮಾಡಿ ನೀವು ವರ್ಷಕ್ಕೆ ತೊಂಬತ್ತ ನಾಲ್ಕು ರೂಪಾಯಿ ಕಟ್ತಾ ಹೋದರೆ ನಿಮಗೆ ಸರ್ಕಾರದಿಂದ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಅವ್ರು ಕಟ್ಟೋದ್ರಿಂದ ನಿಮಗೆ ಏನಾದರೂ ಒಂದು ಅಕಸ್ಮಾತ್ ಆದಾಗ ನಿಮಗೆ ನೋಡಿ ಉಪಯುಕ್ತವಾಗುತ್ತೆ. ಇವಾಗ ತುಂಬ ಸಂಘದಿಂದ ಇನ್ಸುರೆನ್ಸ್ ಇದೆ, ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ. ಬಟ್ ಇದು ತೋಟಗಾರಿಕೆ ಇಲಾಖೆಯಿಂದ ಆ ಮಾಹಿತಿಯನ್ನು ಹಾಕಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಉಪಯೋಗ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ನೋಡಿಬಿಟ್ಟು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮರ ಹತ್ತುವರು ಅಂತಾರ ಅಲ್ಲ, ಆ ತೋಟದ ಮಾಲೀಕರು ಸಹ ಆ ಮರ ಹತ್ತುವ ಜನ ಬಗ್ಗೆ ಗೊತ್ತಿರಲಿ. ಅವರಿಗೂ ಒಂದು ಇನ್ಸುರೆನ್ಸ್ ಇದ್ದರೆ ನಿಮಗೆ ತೋಟಕ್ಕೂ ಸ್ವಲ್ಪ ಸಹಾಯವಾಗುತ್ತೆ, ಇಲ್ಲಾಂದರೆ ತುಂಬಾ ಕಷ್ಟಪಡಬೇಕಾಗುತ್ತೆ. ದಯವಿಟ್ಟು ಇದೊಂದು ಇನ್ಸುರೆನ್ಸು ಪಾಲಿಸಿನ ಮಾಡಿಸ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ. ತೋಟಗಾರಿಕಾ ಇಲಾಖೆಗೆ ಹೋಗಿ ವಿಚಾರಿಸಿ, ಆಗ ನಿಮಗೆ ಅರ್ಜಿಗಳನ್ನು ಕೊಡ್ತಾರೆ. ಇದರಿಂದ ನಿಮಗೆ ತುಂಬಾ ಸಹಾಯವಾಗುತ್ತೆ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ನೀವು ಹಿಂದೆ ಹೋಗಿ ವಿಚಾರಿಸಿ ಯಾರು ಮರ ಕಡಿಯೋರು ಇರ್ತೀರಿ ಅವರಿಗೆ ಇದು ಉಪಯುಕ್ತವಾದಂತಹ ಮಾಹಿತಿ. ಹಾಗೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇದೇ ರೀತಿ ಏನಾದರೂ ಒಂದು ಉಪಯುಕ್ತವಾದ ಮಾಹಿತಿಯನ್ನು ನಿಮಗೆ ಹಂಚಿಕೊಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಬಾಯ್.